ಹುಚ್ಚು ಹೇಳಿಕೆಗಳನ್ನು ಕೊಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಮಹಾರಾಜರ ಬಗ್ಗೆ ಹಗುರವಾಗಿ ಹೇಳಿಕೆಯನ್ನು ಕೊಟ್ಟಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಬಗ್ಗೆ ಹಗುರವಾಗಿ ಮಾತಾಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಇತಿಹಾಸದ ಜ್ಞಾನವಿಲ್ಲದ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ನಾಲ್ವಡಿರವರ ಕೊಡುಗೆಗಳನ್ನು ಸ್ಮರಿಸದೆ ಅವರಿಗೆ ತಂದೆಯನ್ನು ಹೋಲಿಕೆ ಮಾಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ನಾಲ್ವಡಿರವರ ಕೊಡುಗೆಗಳಿಗೆ ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ನಾಲ್ವಡಿರವರ ಕೊಡುಗೆಗಳ ಬಗ್ಗೆ ಹಗುರವಾಗಿ ಮಾತನಾಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಇತಿಹಾಸವನ್ನು ಅರಿಯದ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಇತಿಹಾಸವನ್ನು ಅರಿಯದ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು. ಮುಖ್ಯಮಂತ್ರಿಗಳ ಮಗ ಯತೀಂದ್ರ ಸಿದ್ದರಾಮಯ್ಯನಿಗೆ, ಮುಖ್ಯಮಂತ್ರಿಗಳ ಮಗ ಯತೀಂದ್ರ ಸಿದ್ದರಾಮಯ್ಯನಿಗೆ, ಯತೀಂದ್ರ ಸಿದ್ದರಾಮಯ್ಯನಿಗೆ, ಇತಿಹಾಸವನ್ನು ಅರಿಯದ ಯತೀಂದ್ರ ಸಿದ್ದರಾಮಯ್ಯನಿಗೆ, ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ನಾಲ್ವಡಿರವರ ಕೊಡುಗೆಗಳನ್ನು ತಂದೆಗೆ ಹೋಲಿಸುತ್ತಿರುವ ಮಗನಿಗೆ, ನಾಲ್ವಡಿರವರ ಕೊಡುಗೆಗಳನ್ನು ಅಪ್ಪನಿಗೆ ಹೋಲಿಸುತ್ತಿರುವ ಮಗನಿಗೆ, ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನಿಗೆ, ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ, ಮಗನಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಯತೀಂದ್ರ ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯಗೆ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಅವರ ತಂದೆಗೆ ಹೋಲಿಸಿರುವಂತಹ ಯತೀಂದ್ರ ಸಿದ್ದರಾಮಯ್ಯನ ಹೇಳಿಕೆಯನ್ನು ಖಂಡಿಸಿ ನಾವಿಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವರು ಹೇಳಿರುವಂಥ ಹೇಳಿಕೆ ನೋಡಿದ್ರೆ ಯತೀಂದ್ರ ಸಿದ್ದರಾಮಯ್ಯ ನಿಜಕ್ಕೂ ನಮಗೆ ನಗು ಬರ್ತಾ ಇದೆ. ಒಬ್ಬರು MLC ಆಗಿ, ಒಬ್ಬರ ಮುಖ್ಯಮಂತ್ರಿಗಳ ಮಗನಾಗಿ ಇವರು ಇತಿಹಾಸವನ್ನು ಅರಿಯದೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೊಟ್ಟಂತ ಕೊಡುಗೆಗಳಿಗಿಂತ ನಮ್ಮ ತಂದೆ ಜಾಸ್ತಿ ಕೊಟ್ಟಿದ್ದೀವಿ ಅಂತ ಹೇಳಿರೋದು ಹಾಸ್ಯಾಸ್ಪದ ಅಂತ ಹೇಳ್ತಿದ್ವಿ. ನಾವು ನಮ್ಮ ರಾಜ್ಯದ, ದೇಶದ ಯಾವನೇ ಒಬ್ಬ ನಾಗರಿಕ, ಜನಪ್ರತಿನಿಧಿಗಳಾಗ್ಬೋದು ಅಥವಾ ಒಬ್ಬರು ಬುದ್ಧಿವಂತರು, ವಿಚಾರವಾದಿಗಳು ಕೇಳಿದ್ರು ಸಹ ಯಾರೂ ಸಹ ಹೇಳಿಕೆಯನ್ನು ಒಪ್ಪಲ್ಲ. ನಿಮ್ಮ ಕೊಡುಗೆ ಏನಿದೆ, ನಿಮ್ಮ ಸರ್ಕಾರದ, ನಿಮ್ಮ ತಂದೆಯವರ ಕೊಡುಗೆ ಏನಿದೆ? ನಾಲ್ವಡಿ ಕೃಷ್ಣರಾಜ ಒಡೆಯರು ನೂರಾರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಮೈಸೂರಿಗೆ. ಅವರ ಕಾಲದಲ್ಲಿ ನಮ್ಮ ಮೈಸೂರು ಸುವರ್ಣಯುಗ ಅಂತ ಹೇಳ್ತಾ ಇತ್ತು. ನಾಲ್ವಡಿ ದೀಪ ಮನೆ ಮನೆ ಭೂಪ ಅಂತ ಅವರು ವಿದ್ಯುತ್ ಶಕ್ತಿಯನ್ನ ಕೊಟ್ಟಿದ್ದಕ್ಕೆ ಈಗಲೂ ಸಹ ನಮ್ಮ ಕನ್ನಡಿಗರೆಲ್ಲ ಅವ್ರನ್ನ ನೆನೀತಾರೆ. ನಿಮ್ಮನ್ನ ಯಾರು ನೆನೀತಾರೆ? ನೀವು ನೋಡಿದ್ರೆ ದಿನ ಬೆಳಗಾದ್ರೆ ಬಿಟ್ಟಿ ಭಾಗ್ಯಗಳಿಗಾಗಿ ಬೆಲೆ ಏರಿಕೆಗಳನ್ನ ಮಾಡಿ ವಸ್ತುಗಳ ಬೆಲೆನ ಗಗನಕ್ಕೇರಿಸಿ ಸಣ್ಣ ಪುಟ್ಟ ಬಡವರಿಂದನೂ ಹಣ ವಸೂಲಿ ಮಾಡ್ತಾ ಇದ್ರ. ನೀವೆಲ್ಲಿ ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರಲ್ಲಿ ಅವ್ರಿಗೆಲ್ಲ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಧೂಳಿಗೂ ಸಹ ನಾವು ಯಾರೂ ಸಹ ಸಮ ಅಲ್ಲ, ತಿಳ್ಕೊಳ್ಳಿ ನೀವು ವಿಚಾರನ. ಹಾಗೂ ನಮ್ಮ ರಾಜ್ಯದ ಪ್ರಜೆಗಳೇ ಎಲ್ಲ ಯಾರೇ ಏನೇ ಆದರೂ ಸಹ ನಾಲ್ವಡಿ ಅವರ ಸಮಕ್ಕೂ ಸಹ ಯಾರೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥವರಂಥ ವ್ಯಕ್ತಿ ಮತ್ತೆ ಜನ್ಮ ತಾಳಲು ಸಾಧ್ಯ ಇಲ್ಲ. ಮೊದಮೊದಲು ತಾವು ಏನು ಸಮಾನತೆ ಅಧಿಕಾರ ಏನು ದೇವರಾಜ ಅರಸು ಅವ್ರನ್ನ ಹೋಲ್ಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ರಿ, ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಮಹಾರಾಜರ ಬಗ್ಗೆ ಹೋಲಿಕೆ ಹೇಳ್ಕೊತಾ ಇದ್ರಿ. ಇದು ನಿಜಕ್ಕೆ ನಿಮಗೆ ಹಾಸ್ಯಾಸ್ಪದ ಸಂಗತಿ ಅಂತ ಅನ್ಸುತ್ತೆ. ನಿಜಕ್ಕೂ ಏನು ಈಗ Siddaramaiah ನವರ ಮಗ ಅವರ ಅಪ್ಪನ ಬಗ್ಗೆ ದೊಡ್ಡ ಕೊಡುಗೆ ಕೊಟ್ಟಿದೆ ಅಂತ ಹೇಳಿದ್ರೆ ನಮ್ಮ ಮೈಸೂರಿಗೆ Siddaramaiah ನವರ ಕೊಡುಗೆ ಶೂನ್ಯ ಅಂತ ನಾನು ಹೇಳ್ತೀನಿ. ಏನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಶಿವಮೊಗ್ಗವನ್ನು ಅಷ್ಟು ಅಭಿವೃದ್ಧಿ ಮಾಡಿದ್ರು, ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಹಾಸನವನ್ನು ಅಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ. ನಮ್ಮ ಮೈಸೂರಲ್ಲಿ ಯಾವುದೇ ಥರದ ಡೆವಲಪ್ಮೆಂಟ್ಗಳಿಲ್ಲ. ಒಂದು KRS ಏನು KR hospital ಇದೆ, ಹಾಸ್ಪಿಟ್ಲ್ಗೆ ಒಂದು ಬಣ್ಣ ಸುಣ್ಣ ಹೊಡ್ಸೋಕ್ಕಾಗಿಲ್ಲ. ನಾವು ಮೈಸೂರಿಗೆ 3-4 ವರ್ಷದಿಂದ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಕೊಡಿ ಅಂತ ಕೇಳ್ತಿದ್ವಿ, ಅದನ್ನ ಕೊಡೋಕ್ಕಾಗಿಲ್ಲ ನಿಮ್ಮ ಕೊಡುಗೆ. ಈ ಕೂಡಲೇ ಏನು ಯತೀಂದ್ರ Siddaramaiah ಅವರು ಇಂಥ ಹೇಳಿಕೆಯನ್ನ ಮಹಾರಾಜರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಈ ಕೂಡಲೇ ಅವರು ಸಾರ್ವಜನಿಕವಾಗಿ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ ಅವ್ರಿಗೆ.